ಸ್ನೇಹಿತರೆ, ಮೊದಲಿನ ಗತಿ ಈಗ B P L ration card ಮಾಡ್ತಾ ಇಲ್ಲ. ಯಾಕಂದ್ರೆ ಕೇಂದ್ರ ಸರ್ಕಾರದಿಂದ ಹೊಸ ರೂಲ್ಸ್ ಜಾರಿ ಮಾಡಿದಾರಲ್ಲ, ಈ ಒಂದು ಕಾರ್ಡ್ ಇದ್ದಂಥವ್ರಿಗೆ ಮಾತ್ರ B P L ration card ಕೊಡ್ಬೇಕಂತ ರೂಲ್ಸ್ ತಂದು ಬಿಟ್ಟಿದ್ದಾರೆ. ಅದಕ್ಕೇನು ನಾವು ಕೂಡ ಏನ್ ಮಾಡೋಕ್ಕಾಗಲ್ಲ ಮತ್ತು ಸರ್ಕಾರ ಅಧಿಕಾರಿಗಳು ಕೂಡ ಏನ್ ಮಾಡೋಕ್ಕಾಗಲ್ಲ. ದಯವಿಟ್ಟು ಹೇಳ್ತಾ ಇದ್ದೀನಿ, ನಿಮ್ಮ ಹತ್ರ ಈ ಒಂದು ಕಾರ್ಡ್ ಕಡ್ಡಾಯವಾಗಿ ಇರಲೇಬೇಕು. ಈ ಶ್ರಮ ಕಾರ್ಡ್ ಇರಬೇಕಾಗತ್ತೆ, ಅದ್ರ ಜೊತೆಗೆ ಇನ್ನೊಂದು ಕಾರ್ಡ್ ಬೇಕಾಗತ್ತೆ. ಆ ಒಂದು ಕಾರ್ಡ್ ಹೆಸರು ಯಾವುದು, ಆ ಒಂದು ಕಾರ್ಡು ಎಲ್ಲಿ ಮಾಡಿಸ್ಬೇಕು, ಈ ಶ್ರಮ ಕಾರ್ಡ್ ಎಲ್ಲಿ ಮಾಡಿಸ್ಬೇಕು, ಹೇಗೆ ಪಡ್ಕೋಬೇಕು, B P L ration card ಹೇಗೆ ಪಡ್ಕೋಬೇಕು, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಉಚಿತವಾಗಿ ಈ ಒಂದು ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಹೇಗೆ ಪಡ್ಕೋಬೇಕು. ಕೆಲವು ಕಡೆ ನೋಡ್ತಾ ಇರ್ಬೋದು, ಸುಮಾರು ಎರಡು ಸಾವಿರ ರೂಪಾಯಿ ಕೊಟ್ಟು ಈ ಒಂದು B P L ration card ಮಾಡಿಸ್ಕೋತಾ ಇದ್ದಾರಾ. ಇನ್ನು ಕೆಲವು ಕಡೆ ಐದು ಸಾವಿರ ಗಟ್ಟಲೆ ಕೊಟ್ಟು B P L ration card ಮಾಡಿಸ್ಕೋತಾ ಇದ್ದಾರಾ. ಅದನ್ನ ಯಾವ ರೀತಿಯಾಗಿ ಬಂದ್ ಮಾಡಿಸ್ಬೇಕು ಒಂದೊಂದ ತಿಳಿಸ್ಕೊಡ್ತಾನೆ. ನೀವು ಕೂಡ ಇನ್ನು ಮುಂದೆ ಏನಾದ್ರೂ ರೇಷನ್ ಕಾರ್ಡ್ ಮಾಡ್ಬೇಕಂತ ಇದ್ರೆ ಅಥವಾ ನಿಮ್ದು ಏನಾದ್ರೂ B P L ration card ಇತ್ತಂದ್ರೆ ದಯವಿಟ್ಟು ವಿಡಿಯೋ ಕೊಡ್ತನ್ಕೊಂಡು ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಕೆಲವು ಜನ ಇರ್ತಾರ ಬರೇ ಫೇಕ್ ನ್ಯೂಸ್ ಕೊಡುವಂಥ ವಿಡಿಯೋ ನೋಡ್ತಾರೆ, ಆದ್ರೆ ಇಂಥ ಒಂದು ರಿಯಲ್ ನ್ಯೂಸ್ ಕೊಡುವಂಥ ವಿಡಿಯೋ ಯಾರು ಕೂಡ ನೋಡಲ್ಲ. ಯಾಕಂದ್ರೆ ನಿಮ್ಮದೊಂದು ಟೈಮ್ ಪಾಪ್ ವೇಸ್ಟ್ ಆಗತ್ತಲ್ಲ, ಅದೇ ಒಂದು ಕಾರಣಕ್ಕಾಗಿ ದಯವಿಟ್ಟು ಹೇಳ್ತಾ ಇದ್ದೀನಿ, ವಿಡಿಯೋ ಕೊನೆತನಕ ನೋಡಿ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಸುಮಾರು ಎಂಬತ್ತು ಪರ್ಸೆಂಟೇಜ್ ನಿಮ್ಗೆ ಏನಾದರೂ ಮಾಹಿತಿ ತಿಳಿಲ್ಲ ಅಂದ್ರೂ ಕೂಡ ಇಪ್ಪತ್ತು ಪರ್ಸೆಂಟೇಜ್ ಆದ್ರೆ ತಿಳಿದೇ ತಿಳಿಯತ್ತೆ, ತುಂಬ ಹೆಲ್ಪ್ ಆಗತ್ತೆ. ಮುಂದೆ ಬರುವಂಥ ದಿನಮಾನದಲ್ಲಿ ತುಂಬ ಅಂದ್ರೆ ತುಂಬ ಮುಖ್ಯ ಆಗತ್ತೆ. ಮತ್ತೆ ನೀವು ಈ ಒಂದು ವಿಡಿಯೋ ಸರ್ಚ್ ಮಾಡಿ ನೋಡ್ತಾರೆ, ಅದೇ ಒಂದು ಕಾರಣಕ್ಕಾಗಿ ವಿಡಿಯೋ ಕೊನೆತನಕ ನೋಡಿ. ನೋಡಿ ಸ್ನೇಹಿತರೆ, ನಿಮ್ಗೆ ಹೇಳುವಂತೆ ಏನಂದ್ರೆ, ಈಗ ಸರ್ಕಾರದ ನಿಯಮಗಳ ಪ್ರಕಾರ ನಿಮಗೆ ಗೊತ್ತಿರುವಂತೆ B P L ration card ಮಾಡ್ಬೇಕಂದ್ರೆ ಎಷ್ಟೊಂದು ನಿಮಗೆ ತೊಂದರೆ ಅನುಭವಿಸ್ಬೇಕಾಗತ್ತೆ. ಒಂದೊಂದು ಸಾರಿ ನಿಮ್ಮ ಒಂದು B P L ration card ಮಾಡ್ಬೇಕಂದ್ರೆ ಅಪ್ಲೈ ಮಾಡ್ಬೇಕಂದ್ರೆ ಸರ್ವರ್ ಇರೋದಲ್ಲ, ಅಂಥದ್ರಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ಇದಿರ್ತವೆ, ಸರ್ವರ್ ಇರೋದಲ್ಲ. ಕೆಲವು ಸಾರಿ ಸರ್ಕಾರದಿಂದ ಈ ಒಂದು ಸರ್ವರ್ ಆನೇ ಮಾಡಿರೋದಲ್ಲ, ಅಂದ್ರೆ ಅಪ್ಲಿಕೇಶನ್ ಡೇಟೇ ಆನ್ ಮಾಡಿರೋದಲ್ಲ. ಅದೇ ಒಂದು ಕಾರಣಕ್ಕೆ ಇಂಥ ಒಂದು ಸಮಯದಲ್ಲಿ ತುಂಬಾ ಅಂದ್ರೆ ತುಂಬಾ ಕಷ್ಟಗಳ ಅನುಭವಿಸ್ಬೇಕಾಗತ್ತೆ. ಅಂಥದ್ರಲ್ಲಿ ಸರ್ಕಾರದಿಂದ ಈ ಒಂದು ಜನರಿಗೆ ಮತ್ತಷ್ಟು ಕಷ್ಟ ಆಗ್ಬೇಕಂತೇಳಿ ಮತ್ತೊಂದು ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಅಂದ್ರೆ ಏನಂದ್ರೆ, ಈ ಶ್ರಮ ಕಾರ್ಡು ಕಡ್ಡಾಯವಾಗಿ ನಿಮ್ಮ ಹತ್ರ ಇರಲೇಬೇಕು. ಮೊದಲಿಗೆ ಈ ಶ್ರಮ ಕಾರ್ಡ್ ಇರಲಿಲ್ಲ ಅಂದ್ರೆ ಹಾಗೆ ಆಧಾರ್ ಕಾರ್ಡ್ ಮುಖಾಂತರಾಗಿ ಕಾಸ್ಟ್ ಇನ್ಕಮು ಈ ರೀತಿಯಾಗಿ ತೆಗೆದುಕೊಂಡು ಅಪ್ಲೈ ಮಾಡೋದಕ್ಕೆ ಅವಕಾಶ ಕೊಡ್ತಾ ಇದ್ರು. ಆದ್ರೆ ಈಗ ಕಡ್ಡಾಯವಾಗಿ ನಿಮ್ಮ ಹತ್ರ ಈ ಈ ಸಾರಿ ಈ ಶ್ರಮ ಕಾರ್ಡ್ ಇರಲೇಬೇಕಾಗತ್ತೆ. ಅದು ಆದಷ್ಟು ಐವತ್ತು ರೂಪಾಯಿ ಕೊಟ್ಟರೆ ನಿಮ್ಮ ಒಂದು ಹತ್ತಿರದ ಆನ್ಲೈನ್ ಕೇಂದ್ರದಲ್ಲಿ, ಬಾಪೂಜಿ ಸೇವಾ ಕೇಂದ್ರ ಎಲ್ಲಿ ಬೇಕಾದ್ರೂ ತೆಗಿತಾರೆ. ದಯವಿಟ್ಟು ಆ ಒಂದು ಈ ಶ್ರಮ ಕಾರ್ಡು ಕಡ್ಡಾಯವಾಗಿ ನಿಮ್ಮ ಬಳಿ ಇರಲೇಬೇಕು. ಈ ಶ್ರಮ ಕಾರ್ಡ್ ಏನಾರು ಇರಲಿಲ್ಲ ಅಂದ್ರೆ ನಿಮಗೆ B P L ration card ಮಾಡಿಕೊಡೋದಿಲ್ಲ. ಇದೊಂದು ಕಡ್ಡಾಯವಾಗಿ ರೂಲ್ಸ್ ಇರತ್ತೆ. ನಿಮ್ಮ ಮುಂದೆ ಏನಾದರೂ B P L ration card ಮಾಡ್ಬೇಕಂತ ಇದ್ರೆ ಅಥವಾ ಈಗಾಗಲೇ ನಿಮ್ಮ ರೇಷನ್ ಕಾರ್ಡ್ ಇತ್ತಂದ್ರೆ ಬಿ ಪಿ ಎಲ್ ಕಡ್ಡಾಯವಾಗಿ ಈ ಶ್ರಮ ಕಾರ್ಡ್ ಇಟ್ಕೊಳ್ಳಿ. ಯಾಕಂದ್ರೆ ಈ ಶ್ರಮ ಕಾರ್ಡ್ ಇತ್ತಂದ್ರೆ ನಿಮಗೆ ರೇಷನ್ ಸಿಗತ್ತೆ, ಇಲ್ಲ ಅಂದ್ರೆ ರೇಷನ್ ಸಿಗೋದಿಲ್ಲ. ಈ ಶ್ರಮ ಕಾರ್ಡ್ ಇತ್ತಂದ್ರೆ ನಿಮಗೆ ಮುಂದ್ಗಡೆ ರೇಷನ್ ಕಾರ್ಡ್ ಆಗತ್ತೆ, ನಿಮ್ಮ ಒಂದು ಮಕ್ಕಳ ಮದುವೆ ಆಗಿರುತ್ತಲ್ಲ ಅವ್ರದ್ದು ಕಾರ್ಡ್ ಆಗತ್ತೆ, ಇಲ್ಲ ಅಂದ್ರೆ ಕಾರ್ಡ್ ಆಗೋದಿಲ್ಲ, ರದ್ದು ಮಾಡ್ತಾರೆ. ಇದೊಂದು ಹೊಸ ರೂಲ್ಸ್ ತಂದಿದ್ದಾರೆ. ದಯವಿಟ್ಟು ಈ ಶ್ರಮ ಕಾರ್ಡ್ ಮಾಡಿಸ್ಕೊಳ್ಳಿ ಮಾಡಿಸ್ಕೊಳ್ಳಿ ಮಾಡಿಸ್ಕೊಳ್ಳಿ. ಇಷ್ಟು ಸ್ನೇಹಿತರೆ ಇದರ ಬಗ್ಗೆ ಮಾಹಿತಿ. ನಿಮ್ಮ ಒಂದು ಸ್ನೇಹಿತರಿಗೆ ವಿಡಿಯೋ ಶೇರ್ ಮಾಡಿ, ತುಂಬ ಹೆಲ್ಪ್ ಆಗತ್ತೆ.